Hi friends, welcome back to information with YB YouTube ಚಾನಲ್ಗೆ ಸದಾ ಇನ್ಫಾರ್ಮೇಷನ್ಗಾಗಿ ನಾನು ನಿಮ್ಮ yamanoor. ಸೊ ಫ್ರೆಂಡ್ಸ್, ಈ ದಿನ ನೀವು ಟೈಟಲ್ ಹಾಗೂ ಥಂಬ್ನೇಲ್ ನೋಡಿದ ಹಾಗೆ how to use multiples apps in one phone ಅಂತ ಇದೆ. ಮೀನ್ಸ್ ಯಾವ ರೀತಿಯಪ್ಪ ಇದೆ ಅಂತಂದರೆ, ನಾವು ಕೆಲವೊಂದು ಸರ್ತಿ ಮೋಸ್ಟ್ ಆಫ್ the times ಏನಾಗುತ್ತೆ ಅಂದರೆ, ನಾವು ಕೆಲವೊಂದು ಸರ್ತಿ ಯೂಟ್ಯೂಬಲ್ಲಿ ಯಾವುದೋ ಒಂದು ಇಂಪಾರ್ಟೆಂಟ್ ಆಗಿರೋ ವೀಡಿಯೋನ ನೋಡ್ತಿರ್ತೀವಿ. ಆವಾಗ ಮೆಸೇಜ್ ಮಾಡಬೇಕಾಗಿರುತ್ತೆ ವಾಟ್ಸಪ್ಪಲ್ಲಿ, ನಾವು ಯಾರ ಜೊತೆ ಚಾಟಿಂಗ್ ಮಾಡಬೇಕಾಗಿರುತ್ತೆ, ಅಥವಾ ಕೆಲವೊಂದು ಸರ್ತಿ ಇಂಪಾರ್ಟೆಂಟ್ ಆ್ಯಪ್ನ ನಾವು ಮಲ್ಟಿಪಲ್ಸ್ ಆ್ಯಪ್ಸಾಗಿ ಯೂಸ್ ಮಾಡಬೇಕಾಗಿರುತ್ತೆ. ಅಂತಂದರೆ ನಮಗೆ ಕೆಲವೊಂದು ಸರ್ತಿ ಟೈಮ್ ಇರೋಲ್ಲ, ನಮಗೆ ಏನೋ ಕೆಲಸ ಇರುತ್ತೆ. ಆವಾಗ ಅರ್ಜೆಂಟಾಗಿ ಯೂಟ್ಯೂಬಲ್ಲಿ ಯಾವುದೋ ಒಂದು ವೀಡಿಯೋ ನೋಡಬೇಕಾಗಿರುತ್ತೆ. ಆವಾಗಲೇ ನಾವು ವಾಟ್ಸಪ್ಪಲ್ಲಿ ಒಂದು ಯಾವುದೋ ಇಂಪಾರ್ಟೆಂಟ್ ಕಾರ್ಯಚಟುವಟಿಕೆ ಇರುತ್ತೆ. ಅಥವಾ ವಾಟ್ಸಪ್ ಅಂದರೆ ವಾಟ್ಸಪ್ ಅಷ್ಟೇ ಅಲ್ಲ, ಯಾವುದೋ ಒಂದು ಮಲ್ಟಿಪಲ್ ಆ್ಯಪ್ ಆಗಿರ್ಬೋದು, ಎರಡೆರಡು ಆ್ಯಪ್ನ ನಾವು ಯೂಸ್ ಮಾಡ್ತಿರ್ಬೋದು. ಉದಾಹರಣೆಗೆ ಈಗ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೀವಿ ಅಂದರೆ ಅದ್ರ ಜೊತೆ ಯಾವುದೋ ಒಂದು ನಿಮ್ಮದು ಮಲ್ಟಿಪಲ್ ಅಫಿಷಿಯಲಿ ನಿಮ್ಮದು ಪರ್ಸ್ನಲಿ ಆ್ಯಪ್ ಯಾವುದೇ ಇರುತ್ತೆ, ಅದನ್ನು ಯೂಸ್ ಮಾಡ್ಬೋದಾಗಿರುತ್ತೆ. ಅದನ್ನು ಯಾವ ರೀತಿ ಮಾಡೋದಂತ ನಾವು ಇವತ್ತು ನೋಡ್ಕೊಳ್ಳೋಣ. ಇದಕ್ಕಾಗಿ ನಾನು ನೋಡಿ, ನಾ ಯೂಸ್ ಮಾಡ್ತಿರೋ phone Samsung Galaxy F14 5G. Friends, ಈ ವಿಡಿಯೋ ನೋಡೋದ್ಮೇಲೆ ನಿಮ್ಮ ಫೋನಲ್ಲಿ ಏನಾದರೂ ಈ ಆಪ್ಷನ್ ಇಲ್ಲದೇ ಇದ್ದರೆ ನೀವು ಕಾಮೆಂಟಲ್ಲಿ ತಿಳಿಸ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಬೇಕಿದ್ರೆ ಅದ್ರಗೋಸ್ಕರ ಒಂದು ವಿಡಿಯೋ ಮಾಡ್ತೀನಿ. ಮೊದಲಿಂದಾಗಿ ಫೈಲ್ಸ್ನ ಓಪನ್ ಮಾಡ್ತೀನಿ. ಇವಾಗ ನೋಡಿ, ಇಲ್ಲಿ ಫೈಲ್ಸ್ ಓಪನ್ ಮಾಡಿದ ತಕ್ಷಣವೇ ಇಲ್ಲಿ ಹೋಮ್ ಪಕ್ಕ ಇರುವ ಬಟನ್ ಅಂದರೆ ರೀಸೆಂಟ್ಸ್ ಅಂತ ಇರುತ್ತೆ, ಕೆಲವೊಂದು ಸರ್ತಿ ಓವರ್ ವ್ಯೂ ಅಂತ ಒಂದೊಂದು ಫೋನಲ್ಲಿರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ನೀವು ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನೋಡಿ, ಅಡ್ವಾನ್ಸ್ ಆಪ್ಷನ್ಸ್ ಅಂತ ಬರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. App info open in split screen view ಅಂತ ಇರುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆ್ಯಪ್ ಅಂತ ಕೇಳ್ತಿದೆ, ನಾವಿವಾಗ ಸೆಟ್ಟಿಂಗ್ಸ್ನ ಸೆಲೆಕ್ಟ್ ಮಾಡೋಣ. ನೋಡಿ, ಇಲ್ಲಿ ಮೇಲ್ಗಡೆ ಫೈಲ್ ಯೂಸ್ ಆಗ್ತಿದೆ, ಇಲ್ಲಿ ಕೆಳಗಡೆ ಸೆಟ್ಟಿಂಗ್ಸು ಯೂಸ್ ಆಗ್ತಿರುವಂಥದ್ದು. ನೋಡಿ, ಇಲ್ಲಿ ನಾವು ಇದರಲ್ಲಿ ಏನೋ ಕೆಲಸ ಮಾಡ್ಬೋದು. ಎಲ್ಲ ನೋಡ್ಕೋಬೋದು. ಇಲ್ಲಿ ಸೌಂಡ್ಸ್ ಆ್ಯಂಡ್ ವೈಬ್ರೇಷನ್ ಇದ್ರೊಳಗಡೆ ಹೋಗ್ತೀವಿ ನೋಡಿ. ಇವಾಗ ನೋಡಿ, ಇಲ್ಲಿ ಮೇಲ್ಗಡೆ ವಾಟ್ಸಪ್ ಇದು ಫೈಲ್ಸೇ ಇದೆ.
ನೋಡಿ, ನೀವು ಯಾವುದೇ ಒಂದು ಬಟನ್ನ ಪ್ರೆಸ್ ಮಾಡ್ಬೋದು, ಅದು ಕೆಲವೊಂದು ಸರ್ತಿ ಹೋಗೋದು, ಕೆಲವೊಂದು ಸರ್ತಿ ಬರೋದು, ಆ ರೀತಿ ಏನಾಗಲ್ಲ. ಕಂಟಿನ್ಯೂಸ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಇರುತ್ತೆ, ಮೇಲ್ಗಡೆ ಫೈಲ್ಸ್ ಶೋ ಆಗ್ತಾ ಇರುತ್ತೆ. ಅದನ್ನು ಯೂಸ್ ಮಾಡ್ಬೋದು, ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಫೈಲ್ಸ್ನ ಯೂಸ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಒಂದು ಸಾಂಗ್ ಇದೆ, ಇದನ್ನು ಶೋ ಫೈಲ್ಸ್ ಸೆಕ್ಷನ್ಸ್ ಅಂತಿದೆ, ಇಲ್ಲಿ ಶೇರ್ ಮಾಡ್ಬೋದು. Move to trash, move to safe folder. ನೋಡಿ, ಇಲ್ಲಿ ನಾವು ಬೇರೆ ಆಪ್ಷನ್ನ ಪ್ರೆಸ್ ಮಾಡ್ತಿದ್ದೀನಿ ಅಂದ್ರೂ ಅದು ಕೆಲವೊಂದು ಸರ್ತಿ ಹೋಗೋದು, ಕೆಲವೊಂದು ಸರ್ತಿ ಬರೋದು ಆಗ್ತಾನೇ ಇಲ್ಲ. ಈ ರೀತಿ ನೀವು ಯಾವುದಾದ್ರೂ ಕೆಲವೊಂದು ಸರ್ತಿ ಇಂಪಾರ್ಟೆಂಟ್ ಆ್ಯಪು ನಿಮಗೆ ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಗಳನ್ನ ನೋಡಬೇಕಾಗಿರುತ್ತೆ. ಅವಾಗ ನಿಮಗೆ ವಾಟ್ಸಪ್ಪಲ್ಲಿ ಚಾಟಿಂಗ್ ಮಾಡ್ತಿರ್ಬೋದು ಅಥವಾ ಯಾವುದೇ ಒಂದು ಪರ್ಸ್ನಲಿ ನಿಮ್ಮದು ಆ್ಯಪ್ಗಳಾಗಿರ್ಬೋದು, ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಇದರಲ್ಲಿ ಡಿಸ್ಅಡ್ವಾಂಟೇಜ್ ಇದೆ, ಏನಂತಂದರೆ ಆಡಿಯೋ ಮಾತ್ರ ಎರಡು ಒಂದೇ ಸರ್ತಿ ಪ್ಲೇ ಆಗೋಲ್ಲ. ಉದಾಹರಣೆಗೆ ನಾವು ಇವಾಗ ಯೂಟ್ಯೂಬಲ್ಲಿ ಯಾವುದೋ ಒಂದು ವೀಡಿಯೋ ನೋಡ್ತಿರ್ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ನಾವು ಒಂದು ಯಾವುದೋ ಒಂದು ವೀಡಿಯೋನ ನೋಡಬೇಕಾದ್ರೆ ಅದರಲ್ಲಿ ಇನ್ಸ್ಟಾಗ್ರಾಮ್ ಆಡಿಯೋ ಹಾಗೂ ಯೂಟ್ಯೂಬು ಆಡಿಯೋ ಎರಡು ಒಂದೇ ಸರ್ತಿ ಪ್ಲೇ ಆಗಲ್ಲ. ಇದರಲ್ಲಿ ಯಾವುದಾದ್ರೂ ಒಂದು ಸರ್ತಿ ಪ್ಲೇ ಆಗುವಂಥದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇನ್ಫಾರ್ಮೇಷನ್ ಇವತ್ತಿಂದು. ಇದೇ ರೀತಿ ಸದಾ ಇನ್ಫಾರ್ಮೇಷನ್ಗಾಗಿ ನಮ್ಮ information with YB YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.